ಸಚಿವರನ್ನಾಗಿ ನೋಡುವ ಕಾಲ ಬಂದೇ ಬರ್ತದಂತ ಹೇಳಿ. ಬಹುಶಃ ನಾವುಗಳು ಈ ಬಟ್ಟೆಯನ್ನ ಹಾಕೊಂಡು ಆ ಮಾತನ್ನ ಆಡಬಾರ್ದು. ಆದ್ರೆ ಸಮಯ, ಸಂದರ್ಭ, ಸಮಾಜ ನಮ್ಮನ್ನ ಅಲ್ಲಿಗೆ ತಂದು ನಿಲ್ಸಿದೆ. ಬಹಳಷ್ಟು ಜನ ತಮ್ ತಮಗ್ ಮಾತಾಡೋಕ್ಕೋಸ್ಕರ ನನ್ನ ಪರವಾಗಿ ಮಾತನಾಡ್ಲಿ ಅಂತನ ಮಠಗಳ ಸ್ಥಾಪನೆ ಮಾಡಿ ನನ್ನ ಪರವಾಗಿ ಮಾತಾಡಕ್ ಬಿಡುವಂತ ಇಂಥ ಸಂದಿಗ್ಧ ಪರಿಸ್ಥಿತಿಯೊಳಗ್ ನಾವಿದೀವಿ. ಮತ್ತೆ ಗಾಳಿ ಬಿಟ್ಟೈತಿ ಅಂದ್ರ ನಾವು ತೂರ್ಕೊಳ್ಳೋರೆ. ಗಾಳಿ ಬಿಟ್ಟೈತಿ ಅಂದ್ಮೇಲೆ ತೂರ್ಬೇಕು, ಅವನೇ ಜಾಣ ರೈತ. ಅದಕ್ಕೆ ಶರಣರು ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ, ಗಾಳಿ ನಿಮ್ಮ ಸ್ವಾಧೀನವಲ್ಲವಯ್ಯ. ಅದೇ ನೀವು ಬೇಕಂದಾಗ ಬಿಡ್ತತೆ, ನಾವು ನೀನ್ ಬ ಅದು ಬಿಟ್ಟಾಗ ತೂರ್ಕೋಬೇಕು. ಹಂಗ ಇವತ್ತು ಬಹುಶಃ ಯಾವುದೋ ಒಂದು ಪಕ್ಷ ಇರ್ಬೋದು, ಪಕ್ಷದೊಳಗೆ ಬಹಳಷ್ಟು ಮಾತುಕತೆ ನಡೆದಿದಾವೆ ಅಲ್ಲ, ಎಲ್ಲರೂ ಕೇಳ್ತಾರೆ, ಕೇಳೋದ್ರಲ್ಲಿ ಏನ್ ತಪ್ಪಿಲ್ಲ ಅಂತ ಬಹಳ ಜನ ಮತ್ತೆ ಮರುದಿವ್ಸ ಉತ್ತರ ಕೊಡ್ತಾರೆ ಸಹಜವಾಗಿ. ಯಾಕ ರಾಜಕಾರಣಿಗಳೇನು ಸನ್ಯಾಸಿಗಳಲ್ಲ, ಸನ್ಯಾಸಿಗಳ ಕೇಳೋ ಕಾಲದೊಳಗ ರಾಜಕಾರಣಿಗಳು ಯಾಕೆ ಸುಮ್ಮನೆ ಕೂಡ್ತಾರೆ? ಕೊಡೋದಿಲ್ಲ. ಇವತ್ತು ನೀವೆಲ್ಲ ಸಚಿವರಾಗ ಕನಸನ್ನಿಟ್ಟಿದ್ದೀರಿ, ಆದ್ರ ಸಮಾಜದ ಪರವಾಗಿ ಬಂದಾಗ ಪ್ರತಿಯೊಬ್ಬ ಸ್ವಾಮಿಗಳನ್ನು ಮಾತನಾಡ್ತಾ ಇದ್ದಾರೆ. ಇವತ್ತು ವೇದಿಕೆ ಮುಖಾಂತರ ನಾವು ಕೂಡ ಮಾತಾಡ್ತೀವಿ. ನೀವೆಲ್ಲ ಇನ್ನ ಸಚಿವ ಸ್ಥಾನಕ್ಕೆ ಟವಲ್ ಹಾಕೋಬೇಡ್ರಿ. ಇವತ್ತು ನಮ್ಮ ರಾಜ್ಯದೊಳಗೆ ವೀರಶೈವ ಲಿಂಗಾಯತ ಅನ್ನೋ ಈ ಒಂದು ದೊಡ್ಡ ಸಮಾಜ, ಈ ಒಂದು ದೊಡ್ಡ ಧರ್ಮದೊಳಗೆ ಇವತ್ತು ನಾವೇನಾದ್ರೂ ಮಾತಾಡ್ತಿದ್ವಿ ಅಂತಂದ್ರ ನೀವೆಲ್ಲರೂ ಕೇಳ್ತಾ ಇದ್ದೀರಿ, ನಮಗೂ ಸಿ ಎಂ ಸೀಟ್ ನ ಬಿಟ್ಟು ಕೊಡಿ ಅಂತ ಏನೆಲ್ಲ ತಿರುಗಿದ್ರಿ ಅಂತಂದ್ರ ನಾವು ಕೂಡ ತಯಾರಾಗಿದ್ದೀವಿ. ಇವರು ಬೇರೆ ಸಚಿವರಾಗೋದು ಬೇಡ, ಇವರು ಸಿ ಎಂ ಸ್ಥಾನಕ್ಕೂ ಒಬ್ಬ ಅರ್ಹ ವ್ಯಕ್ತಿ ಅನ್ನೋದನ್ನ ನಾವು ವೇದಿಕೆ ಮುಖಾಂತರ ತಿಳಿಸ್ಲಿಕ್ಕೆ ಬಹಳಷ್ಟು ಇಷ್ಟಪಡ್ತೀವಿ. ಯಾಕಂತಂದ್ರೆ ಆ ನೀವೆಲ್ಲ ನೋಡಿದೀರಿ ಆ ಒಂದು ಛಾತಿ ಕಳೆದ ಐದಾರು ವರ್ಷಗಳ ಹಿಂದೆ ಸಂಘಟನೆ ದೃಷ್ಟಿಯಿಂದ ನೋಡಿದ್ರೆ ಚಾಮರಾಜನಗರದಿಂದ ಹಿಡಿದು ಬೀದರ್ನವರೆಗೆ ನಮ್ಮ ವಿಜಯಾನಂದ ಕಾಶಪ್ಪನವರು ಪ್ರತಿ ಕ್ಷೇತ್ರದಲ್ಲಿ, ಪ್ರತಿ ತಾಲೂಕಿನ ಪ್ರತಿ ಹೋಬಳಿಯಲ್ಲಿ ಕಾರ್ಯಕ್ರಮಗಳನ್ನು ನಿರ್ವಹಿಸಿದರು. ನಮ್ಮ ಮಠಗಳಿರುವಂತಹ ನಾಲ್ಕೈದು ತಾಲೂಕುಗಳಿಗೆ ಅವ್ರು ಹೋದಾಗ ಕರೆ ಮಾಡ್ತಿದ್ರು, ನಿಮ್ಮದು ಇಲ್ಲಿ ಮಠ ಐತೆ ಅಂತಲ್ಲ ಅಂತ ಹೇಳಿ. ಅಂದ್ರೆ ನಾನಿದ್ ನೀವ್ಯಾಕೆ ಅಲ್ಲಿ ಹೋಗಿರಂದ್ರೆ ಸಂಘಟನಾ ದೃಷ್ಟಿಯಿಂದ ಇವರನ್ನ ರಾಜ್ಯಾದ್ಯಂತ ದುಡಿಸ್ಕೊಂಡಿದ್ದಾರೆ ಅಂತಂದ್ರೆ ಬಹಳ ಜನ ಮಾತಾಡ್ತಾರಲ್ಲ, ದುಡ್ದೀವಿ ನಮ್ಗ ಪಗಾರ ಕೊಡ್ರಿ, ದುಡ್ದೀವಿ ಪಗಾರ ಕೊಡ್ರಿ ಅಂತಾರಿಲ್ಲ, ಹಂಗ ಇವರು ಕೂಡ ರಾಜ್ಯಾದ್ಯಂತ ಶ್ರಮ ವಹಿಸಿ ಇರ್ಬೋದು. ಅದೊಂದು ಸಮಾಜ ಸಂಘಟನೆ, ಅದರಿಂದ ಪಕ್ಷಕ್ಕೂ ಕೂಡ ಉಪಯೋಗ ಆಗಿದೆ. ಆ ನಿಟ್ಟಿನೊಳಗಡೆ ನೀವು ಗಮನಿಸುವುದಾದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಗದೊಳಗೆ ವೀರಶೈವ ಲಿಂಗಾಯತ ಸಮುದಾಯದೊಳಗೆ ಇವರೊಬ್ಬರು ಸಮರ್ಥ ನಾಯಕರು ಸಿಎಂ ಆಗ್ಲಿಕ್ಕೆ ಅನ್ನೋದನ್ನ ನಾವು ವೇದಿಕೆ ಮುಖಾಂತರ ಘಂಟಾಘೋಷವಾಗಿ ಹೇಳ್ತಾ, ಮತ್ತೊಮ್ಮೆ ಮಹಾಪೂಜ್ಯರ ಮಹಾಪೀಠಾಧೀಶ್ವರರ ಆಶೀರ್ವಾದ ಆ ಕಾಶಪ್ಪನವರ ಕುಟುಂಬಕ್ಕೆ ಸದಾಕಾಲ ಇರ್ಲಿ. ಅವರ ಸಮಾಜ ಸೇವೆ ರಾಜಕೀಯ ಕ್ಷೇತ್ರದಲ್ಲಿ ಮಾಡುವ.